ಈಗ ಈ ಸ್ತ್ರೀ ಸ್ತ್ರೀ ಶಕ್ತಿ ಅಂತ ಯಾರು ಶುರು ಮಾಡಿದ್ರೋ ಅವ್ರಿಗೆ ನಿಜವಾಗ್ಲೂ ನಮಸ್ಕಾರ ಮಾಡಬೇಕು. ಯಾಕೆಂದರೆ ಹಳ್ಳಿ ಇರಲಿ, ಪೇಟೆ ಇರಲಿ, ಎಲ್ಲಾದರೂ ಇರಲಿ, ಎಲ್ಲ ಕಡೆ ಮನೆಗಳೇ ಅಲ್ವಾ? ಮನೆಗಳಲ್ಲಿ ಹೆಂಗಸರೇ ಅಲ್ವಾ ಇರೋದು, ಮಕ್ಕಳೇ ಅಲ್ವಾ ಇರೋದು. ಇವ್ರ ಕಷ್ಟ ಸುಖಕ್ಕೆ ಯಾರೂ ಇಲ್ಲ. ಎಲೆಕ್ಷನ್ ಟೈಮ್ ನಡೆದಾಗ ಬರ್ತಾರೆ ಎಲ್ಲರೂ, ಆಮೇಲೆ ಹೊರಟೋಗ್ತಾರೆ ಅಲ್ವಾ? ನಮಗೆಲ್ಲ ಭಾಳ ಅನುಭವ ಆಗಿದೆ. ಆದರೆ ಸ್ತ್ರೀಕೂಟ, ಸ್ತ್ರೀ ಶಕ್ತಿ ಹೆಂಗಸರಿಗೆ ಒಂದು ಕಷ್ಟ ಸುಖಕ್ಕೆ ಅವ್ರಿಗೆ ಸ್ಪಂದಿಸೋದಕ್ಕೆ ಅಲ್ವಾ? ಆ ಪುಣ್ಯಾತ್ಮ ಯಾರು ಮಾಡಿದ್ನೋ, ಯಾರು ಮಹತ್ವವನ್ನು ಮಾಡಿದ್ರೋ ಇಂಥವ್ರು ಅವ್ರಿಗೆ ಕೃತಜ್ಞತೆ ಹೇಳ್ತೀನಿ. ಅದಕ್ಕಿಂತ ಹಿಂದೆ ನಾವು ನೆನೆಸ್ಕೋಬೇಕಾಗಿರೋದು ಈ ಸ್ತ್ರೀ ಅಂದರೆ ಅಬಲೆ ಅಲ್ಲ, ಶಕ್ತಿ, ನಿಜವಾದ ಶಕ್ತಿ ಅನ್ನೋದನ್ನು ಈ ನಮ್ಮ ಪ್ರಪಂಚಕ್ಕೆ ತೋರಿಸ್ಕೊಟ್ಟಂಥ ಮಹಾತ್ಮ ವ್ಯಕ್ತಿಗಳು ಬಸವಣ್ಣವರು. ಎಂಟುನೂರೈವತ್ತು ವರ್ಷದ ಹಿಂದೆ ನೋಡಿ, ಅವರು ಒಂದು ಬಿಜ್ಜಳ ರಾಜನ ಆಸ್ಥಾನದಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಮಹಾ ವ್ಯಕ್ತಿಯ ಮಗ, ಎಂಟು ವರ್ಷದ ಹುಡುಗ, ಅವನಿಗೊಂದು ಅಕ್ಕ, ಆ ಎಮ್ಮನಿಗೆ ಹನ್ನೆರಡು ವರ್ಷ, ಮಗನಿಗೆ ಎಂಟು ವರ್ಷ. ಎಂಟು ವರ್ಷಕ್ಕೆ ಸಾಮಾನ್ಯವಾಗಿ ಜನ್ವಾರ ಹಾಕ್ತಾರೆ ಅಲ್ವಾ? ಜನ್ವಾರ ಹಾಕಿ ಬ್ರಾಹ್ಮಣ ಕುಲದಲ್ಲಿ ಅವ್ರಿಗೆ ಪ್ರೋತ್ಸಾಹ ಕೊಡ್ತಾರೆ. ಅದೇ ಥರದಲ್ಲಿ ಈ ಬಸವಣ್ಣನಿಗೆ ಆ ಜನಿವಾರದ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಆಗ ಬಸವಣ್ಣ ಎಂಟು ವರ್ಷದ ಹುಡುಗ ಕೇಳ್ತಾನೆ, ನನ್ನ ಅಕ್ಕ ನಾವು ಒಬ್ರನ್ನೊಬ್ರು ಬಿಡೋದಿಲ್ಲ, ನೀವು ಇಷ್ಟು ಚೆನ್ನಾಗಿ ಸಾಕಿದ್ದೀರಿ, ನನಗೆ ಮಾತ್ರ ಯಾಕೆ ಜನಿವಾರ, ನನ್ನ ಅಕ್ಕನಿಗಿಲ್ವಾ? ಅಲ್ಲ, ಅಕ್ಕ ಲೆಕ್ಕಕ್ಕೆ ಬರಲ್ಲ ನೋಡಿ. ಹಳೇ ಕಾಲದಿಂದಲೂ ನಾನು ಮಾತಾಡ್ತಾ ಇರೋದು ಎಂಟುನೂರು ಒಂಬೈನೂರು ವರ್ಷದ ಹಿಂದೆ ಮಾತು. ಇಲ್ಲಪ್ಪ ಅದೆಲ್ಲ ಮಾತಾಡಬಾರ್ದು, ಹೆಣ್ಮಕ್ಳಿಗೆ ಹಾಕಲ್ಲ, ನಿನಗೆ ಮಾತ್ರ ಹಾಕೋದು ಹೇಳ್ತಾನ. ಹಂಗಿದ್ರೆ ನನಗೆ ಬೇಡ, ನನ್ನ ಅಕ್ಕನ ನಾನು ಭಾಳ ಪ್ರೀತಿಸ್ತೀನಿ, ನೀವು ನಮ್ಮಿಬ್ಬರನ್ನೂ ಪ್ರೀತಿಸ್ತೀರಿ, ಯಾಕೆ ವಂಚನೆ ಮಾಡ್ತಾ ಇದ್ದೀರಿ ಅಂತ ಕೇಳ್ತಾನೆ ಎಂಟು ವರ್ಷದ ಹುಡುಗ. ಸ್ತ್ರೀ ಸಂಘ ಆವಾಗ ಸ್ಟಾರ್ಟ್ ಆಯಿತು ನೋಡಿ, ಅರ್ಥ ಆಯ್ತಾ? ಕೇಳಿದಾಗ ಏಯ್ ಹಿಂಗೆಲ್ಲ ಮಾತಾಡ್ಬೇಡ, ಬಾಯಿ ಮುಚ್ಕೊಂಡಿರು ಅಂದಾಗ, ಖಂಡಿತ ಅಪ್ಪ ನೀವು ತಂದೆ ಕಾಲಿಗೆ ಮುಗಿತೀನಿ, ಅಕ್ಕನಿಗೆ ನನಗಿಬ್ಬರಿಗೂ ಜನ್ವರ ಹಾಕಿಲ್ಲ ಅಂದರೆ, ಅಕ್ಕನಿಗೆ ನನಗೆ ಸಮವಾದ ಗೌರವ ನೀವು ಕೊಟ್ಟಿಲ್ಲ ಅಂದರೆ ನಾನು ಈ ಮನೇಲಿರಲ್ಲ, ಏಯ್ ಹೋಗೋ ಮನೆ ಬಿಟ್ಟು ಹೊರ್ಟೋಗ್ತಾರೆ ಆಚೆ. ಎಂಟು ವರ್ಷದ ಹುಡುಗ ಮನೆ ಬಿಟ್ಟು ಹೊರ್ಟೋಗ್ತಾರೆ. ಕೊನೆಗೆ ಹೋಗಿ ಹೊರಗಡೆ ಬಂದು ಕೊನೆಗೆ ಬಿಜ್ಜಳರಾಜನ ಆಸ್ಥಾನಕ್ಕೆ ಬರಬೇಕಾಗತ್ತೆ. ಬರ್ತಾರೆ, ಬೇಕಾದಷ್ಟು ಮಾಡ್ತಾರೆ, ಮಾಡಿ ಬಸವ ಮಂಟಪ ಕಟ್ಟಿಸ್ತಾರೆ. ಮಂಟಪದಲ್ಲಿ ಹೆಣ್ಣು ಮಕ್ಳಿಗೆ ಸ್ಥಾನ ಕೊಡ್ತಾರೆ. ಮೊದಲನೇ ಅಕ್ಕನೇ ಅಕ್ಕ ಮಹಾದೇವಿ. ಅಲ್ಲಿವರೆಗೂ ಭಾರತ ದೇಶ ದೊಡ್ಡದಾಗಿ ಮಾತಾಡ್ತೀವಿ ನಾವು.
ಏನಿತ್ತು, ನಮ್ಮ ಮಕ್ಕಳೆಲ್ಲ ಸ್ಕೂಲಲ್ಲಿ ಓದಿದ್ದಾರೆ, ಗಂಡ ಸತ್ರೆ ಸಹಗಮನ ಪದ್ಧತಿ, ಬೆಂಕಿ ಕೊಂಡಾಕಿ ಮೇಲಿಂದ ಬಿದ್ದು ಸಾಯ್ಬೇಕು ಹೆಂಗಸರು, ಬದುಕಲೇಬಾರ್ದು. ಎರೋಕೆ ಹೆಂಗಸ್ಬೇಕು, ಸಾಕೋಕೆ ಹೆಂಗಸ್ಬೇಕು, ನೋಡೋಕೆ ಹೆಂಗಸ್ಬೇಕು. ಗಂಡ ಸತ್ತೋದ್ರ ಬದುಕೋ ಅಧಿಕಾರ ಇಲ್ಲ. ಸಹಗಮನ ಪದ್ಧತಿ ಅನ್ನೋದಿತ್ತು ಈ ಭಾರತ ದೇಶದಲ್ಲಿ, ನಮ್ಮ ದೇಶದಲ್ಲಿ. ನೋಡಿ ಎಲ್ಲಿದೆ ಹೆಣ್ಣಿಗೆ ಸಮಾನತೆ, ಎಲ್ಲಿದೆ ಇವತ್ತು? ಒಂದೊಂದು ಮಗು ಇರಬೇಕಾದರೂ ಒಂದೊಂದು ಜನ್ಮ ಎತ್ತದಂಗೆ ಎಷ್ಟೆಷ್ಟೋ ಸೈನ್ಸ್ ಬೆಳೆದಿರ್ಬೋದು. ಆ ಹೆರಿಗೆ ನೋವನ್ನು ಯಾವ ನೋವಿಗೂ ಹೋಲ್ಸೋಕೆ ಸಾಧ್ಯನೇ ಇಲ್ಲ. ಹೇಳ್ತಾರೆ ಆ ನೋವು ಹೇಗಿರುತ್ತೆ ಅಂದರೆ, ಬದುಕಿರೋ ಮನುಷ್ಯನಿಗೆ ಚಾಕು ತೊಗೊಂಡು ಮೈಯಲ್ಲಿ ಕುಯ್ದರೆ ಎಷ್ಟು ನೋವಾಗುತ್ತೋ ಅಷ್ಟು ನೋವಾಗುತ್ತೆ. ಅಷ್ಟು ಕಷ್ಟಪಡ್ತಾಳೆ ತನ್ನ ಮಗುಗೆ ಜನ್ಮ ಕೊಡೋದಕ್ಕೆ. ಅಷ್ಟು ನೋವು ಸೈಕಲಾಜಿಕಲ್ಲಾಗಿ ಆ ಮಗು ಕ್ಯಾ ಅಂದಿದ ತಕ್ಷಣ ನನ್ನ ಮಗು ಬಂದ್ಬಿಡ್ತು ಅನ್ನೋ ಸಂತೋಷದೆಲ್ಲ ನೋವೇ ಹೊರ್ಟೋಗ್ಬಿಡುತ್ತೆ. ಇವತ್ತು ಆ ತಾಯಿನ ನೆನ್ಸೋರು ಯಾರಾದರೂ ಇದ್ದಾರಾ ನೋಡಿ? ಕತ್ತರಿಸಿ ಆ ದೇಹದಿಂದ ಆಚೆ ತೆಗೆದಿರೋದಲ್ವಾ, ಕತ್ತರಿಸಿ ತೆಗೆದಿರೋದಲ್ವಾ ಅಲ್ವಾ? ಎಲ್ಲರೂ ಯಾರೇ ಧೀಮಂತರು ಹುಟ್ಟಿರಲಿ, ಯಾರೇ ಏನೇ ಆಗಿರಲಿ, ಎಲ್ಲಿಂದ ಆಕಾಶದಿಂದ ಉದುರಿದ್ರ ಕೆಳಗಡೆ ಹೇಳಿ ನೋಡೋಣ. ಇವತ್ತು ಎಲ್ಲಿಟ್ಟಿದ್ದಾರೆ ಅವ್ರನ್ನ ನೋಡಿ? ಬರೀ ಪುರುಷ ಪ್ರಾಧಾನ್ಯತೆಯೇ ಆಗೋಯ್ತಲ್ಲ. ಬಸವಣ್ಣವರು ಅದನ್ನು ತಂದರು. ಆ ಅವರು ಹೇಳಿದ್ರು, ಗಂಡಸ್ಗಿಂತ ಹೆಂಗಸ್ಗೆ ಜ್ಞಾನಶಕ್ತಿ ಜಾಸ್ತಿ, ಗಂಡಸ್ಗಿಂತ ಹೆಂಗಸ್ಗೆ ತೋಳಿನ ಬಲ ಜಾಸ್ತಿ, ಹೆಂಡಸ್ಗೆ ಗಂಡಸ್ಗಿಂತ ಹೆಂಗಸ್ ಯಾವುದ್ರಲ್ಲೂ ಕಮ್ಮಿ ಇಲ್ಲ ಪ್ರೂವ್ ಮಾಡಿಬಿಟ್ರು. ಅಕ್ಕ ಮಹಾದೇವಿ ಒಂದೊಂದು ಕಡೆ ಆ ವಚನಗಳನ್ನ ಹೇಳಿ ಅರ್ಥ ಕೊಡ್ತಾ ಇದ್ದರೆ ಎಲ್ಲ ಮಹಾರಾಜರು ತಲೆ ದೂಗ್ತಾ ಇದ್ರು ಅನುಭವ ಮಂಟಪದಲ್ಲಿ. ನಂತರ ಹೇಳ್ತಾರೆ, ಹೆಣ್ಣಿಗೆ ಶಕ್ತಿ ಅಂತ ಯಾವ ರೀತಿ ಕರಿತೀರಿ ನೀವು ಅಂತ ಹೇಳಿದಾಗ, ಏನಾದರೂ ನಿಮಗೆ ತಿಂಗಳಿಗೊಂದ್ಸಾರಿ ಆ ಕೆಟ್ಟ ರಕ್ತ ಹೊರಗಡೆ ಹೋಗದೆ ಏನಾದರೂ ನಿಂತಿದ್ರೆ ಗಂಡಸ್ನಂಗೆ ಸಿಗ ತಿಂದು ಬಿಡ್ತಾ ಇದ್ರಿ ನೀವು.